ಭ್ರಷ್ಟಾಚಾರ ರಹಿತವಾಗಿ ಕೆಲಸ ಮಾಡಿ, ಯಾವುದೇ ಕಪ್ಪು ಚುಕ್ಕೆ ಇಲ್ಲದ ರೀತಿಯಾಗಿ ಕೆಲಸ ಮಾಡಿ ಇತರ ಗ್ರಾಮಗಳಿಗೆ ಮಾದರಿಯಾದವರು.
ಇದೆಲ್ಲ ನಮಗೊಂದು ಅವಿಸ್ಮರಣೀಯ ಘಟನೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದರೆ ನಾನು ಇದು ಖಂಡಿತವಾಗಿ ಊಹಿಸಿರಲಿಲ್ಲ. ವಿಮಾನಯಾನ ಮಾಡಿದೇ ಪ್ರಥಮ ಒಂದು ಅನುಭವ. ಅಧ್ಯಕ್ಷ ಆಗಲಿಕ್ಕೆ ನಮಗೆ ತುಂಬ ಫೈಟ್ ಇತ್ತು. ನಾವು ಕೆಲವರಲ್ಲಿ ಕಸವನ್ನು ಹಾಕಬೇಡಿ, ಅದನ್ನು ಹೆಕ್ಕಿ ಅಂತ ಹೇಳುವಾಗ ನಮ್ಮಲ್ಲಿ ಕೆಲವರು ಪ್ರಶ್ನೆ ಮಾಡ್ತಾಯಿದ್ರು. ನಮ್ಮ ಸದಸ್ಯರೊಂದಿಗೆ ಸೇರಿಕೊಂಡು ನಾನು ಕೂಡ ಪ್ರತಿ ಮನೆಗೆ ಹೋಗಿ ಅವರಲ್ಲಿ ಸ್ವಚ್ಛತೆಯ ಬಗ್ಗೆ ಅವೇರ್ನೆಸ್ ಮೂಡಿಸ್ತಾ ಇದ್ದೇವೆ. ವೆಚ್ಚ ಅಂತ ಹೇಳಿ ನಾವು ಒಂದು 50 ರೂಪಾಯಿ ಒಂದು ಮನೆಗೆ ಅಂತೇಳಿ ಇಟ್ಟಿದ್ದೇವೆ.
ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ವಿಶೇಷವಾಗಿರುವಂತಹ ಅತಿಥಿ ಇದ್ದಾರೆ. ಭಾರತದ ಹೆಮ್ಮೆ ಹಾಗೇನೆ ವೈಭವದ ಸಂಕೇತವಾಗಿರುವಂತಹ 77ನೇ ಗಣರಾಜ್ಯೋತ್ಸವವನ್ನು ನಾವೆಲ್ಲರೂ ಕೂಡ ಅತ್ಯಂತ ಸಂಭ್ರಮದಿಂದ ಸಂಭ್ರಮಿಸಿದ್ದೇವೆ. ಪ್ರತಿ ವರ್ಷ ಕೂಡ ಪುತ್ತೂರಿನ ಮಣ್ಣಿನಲ್ಲಿ ಗಣರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದಂತಹ ಇವರು ಈ ವರ್ಷ ದೆಹಲಿಯ ಕರ್ತವ್ಯ ಪಥದಲ್ಲಿ ನಡೆದಂತಹ ಗಣರಾಜ್ಯೋತ್ಸವದಲ್ಲಿ ಭಾಗಿಯಾಗಿ ಸಂಭ್ರಮಿಸಿದ್ದಾರೆ. ಎಸ್, ಇವರೇ ಒಳಮೊಗ್ರು ಗ್ರಾಮ ಪಂಚಾಯತ್ನ ಅಧ್ಯಕ್ಷೆಯಾಗಿರುವಂತಹ ತ್ರಿವೇಣಿ ಪಲ್ಲತ್ತಾರು ಮೇಡಮ್. ಸುಮಾರು 5 ವರ್ಷಗಳ ಕಾಲ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿ ಅವಿರತವಾಗಿ ಶ್ರಮಿಸಿದವರು. ಗ್ರಾಮ ಪ್ರತಿಯೊಂದು ಹಂತದಲ್ಲಿ ಕೂಡ ಅಭಿವೃದ್ಧಿಯನ್ನ ಕಾಣಬೇಕು ಅಂತ ಹೇಳಿ ಇವರು ಇಟ್ಟಂತಹ ಹೆಜ್ಜೆಗಳು ದಿಟ್ಟವಾಗಿರುವಂಥದ್ದು. ಕುಡಿಯುವ ನೀರು ಮತ್ತು ನೈರ್ಮಲ್ಯ ಆಗಿರ್ಬೋದು, ಭ್ರಷ್ಟಾಚಾರ ರಹಿತವಾಗಿ ಕೆಲಸ ಮಾಡಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲದ ರೀತಿಯಾಗಿ ಕೆಲಸ ಮಾಡಿ ಇತರ ಗ್ರಾಮಗಳಿಗೆ ಮಾದರಿಯಾದವರು ಇವರು. ಒಳಮೊಗ್ರು ಗ್ರಾಮ ಪಂಚಾಯತ್ನ ಪ್ರಥಮ ಸದಸ್ಯೆ, ಅದರ ಜೊತೆಗೇನೆ ಗ್ರಾಮದ ಭಾಗ್ಯಲಕ್ಷ್ಮಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಎಸ್ ಮೇಡಮ್ ನಮ್ಮ ಜೊತೆಗಿದ್ದಾರೆ, ಮಾತಾಡಿಸ್ಬೇಕು. ನಮಸ್ತೆ ಮೇಡಮ್, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೇನೆ.
ಚೆನ್ನಾಗಿದ್ದೀರಾ? ಓಕೆ, ನಾವೆಲ್ಲ ಕೂಡ ಈ ಬಾರಿಯ ಗಣರಾಜ್ಯೋತ್ಸವನ ಟಿವಿಯಲ್ಲಿ ದೆಹಲಿಯಲ್ಲಿ ನಡೆದಂಥ ಸಂಭ್ರಮವನ್ನ ಕಣ್ತುಂಬಿಕೊಂಡೆವು. ಬಟ್ ನೀವು ಅಲ್ಲೇ ಹೋಗಿ ಲೈವ್ ಆಗಿ ನೋಡಿದ್ರ, ದ್ರೌಪದಿ ಮುರ್ಮು ಅವರನ್ನ ಹತ್ರದಿಂದ ನೋಡಿದ್ರಿ, ಪ್ರಧಾನಿಗಳನ್ನ ಹತ್ರದಿಂದ ನೋಡಿದ್ರಿ, ಆ ಒಂದು ಸಂಭ್ರಮ ಹೇಗಿತ್ತು ಅಂತ?
ಮುಖ್ಯವಾಗಿ ನಾವು 2026ನೇ ಇಸವಿಯ ಜನವರಿ 26ರಂದು 72ನೇ ಗಣರಾಜ್ಯೋತ್ಸವವನ್ನು ನವದೆಹಲಿಯಲ್ಲಿ ಕಣ್ತುಂಬಿಸಿಕೊಳ್ಳುವಂತಹ ಒಂದು ಸುವರ್ಣ ಅವಕಾಶ ನನಗೆ ಸಿಕ್ಕಿತು. ಅಂದರೆ JJM ಒಂದು ವಿಭಾಗದಿಂದ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಅಂದರೆ ನಮ್ಮ ಕರ್ನಾಟಕದಿಂದ ಕೇವಲ 5 ಜಿಲ್ಲೆಯಿಂದ ಮಾತ್ರ ಆಯ್ಕೆ ಮಾಡಿದ್ದಾರೆ. ಅದರಲ್ಲಿ ದಕ್ಷಿಣ ಕನ್ನಡದಲ್ಲಿ ಪುತ್ತೂರು ತಾಲೂಕಿನ ಒಳಮೊಗ್ರು ಗ್ರಾಮದ ನನ್ನನ್ನು ಒಂದು ಸೆಲೆಕ್ಟ್ ಮಾಡಿದ್ದಾರೆ. ನಾನು ಮತ್ತು ನನ್ನ ಹಸ್ಬೆಂಡ್ ಇದರ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಅವಕಾಶವನ್ನು ಕೊಟ್ಟಿದ್ದಾರೆ. ಅಲ್ಲಿ ಕರ್ತವ್ಯ ಪಥದಲ್ಲಿ ನವದೆಹಲಿಯಲ್ಲಿ ನಡೆದಂತಹ ಕಾರ್ಯಕ್ರಮಗಳನ್ನೆಲ್ಲ ಕಣ್ತುಂಬಿಸಿಕೊಳ್ಳುವಂತಹ ಒಂದು ಸುವರ್ಣ ಅವಕಾಶ, ಅಂದರೆ ಅಲ್ಲಿ ಎರಡು ಕಣ್ಣುಗಳೇ ಸಾಲದು ಅನ್ನುವಂತಹ ರೀತಿಯಲ್ಲಿ ಆ ಒಂದು ಕಾರ್ಯಕ್ರಮಗಳು ಇತ್ತು. ಅಂದರೆ ನಮ್ಮ ಎದುರಲ್ಲೇ ಆ ಆತ್ಮನಿರ್ಭರ ಭಾರತದ ಪರಿಕಲ್ಪನೆಯನ್ನು ಮತ್ತು ಸೇನಾ ಇದರ ಆಚಾರ ವಿಚಾರಗಳೆಲ್ಲ ಪ್ರತಿಧ್ವನಿಸ್ತಾ ಇತ್ತು. ಅನಂತರ ಪ್ರಧಾನಿ ಮೋದಿಜಿಯವರು ರಾಜಸ್ಥಾನಿ ಪೇಟದೊಂದಿಗೆ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಅವರು ಆ ರಾಜಸ್ಥಾನಿ ಪೇಟದಲ್ಲಿ ಧರಿಸಿಕೊಂಡು ಯುರೋಪಿಯನ್ ಅಧ್ಯಕ್ಷರ ಜೊತೆ, ಒಕ್ಕೂಟದ ಅಧ್ಯಕ್ಷರು ಯುರೋಪಿಯನ್, ಹಾಗೆ ಅವರ ಜೊತೆ ಯುರೋಪಿಯನ್ ಒಕ್ಕೂಟದ ನಾಯಕರುಗಳು, ಅತಿಥಿಗಳ ಜೊತೆ ರಕ್ಷಣಾ ಸಚಿವರೊಂದಿಗೆ ಕರ್ತವ್ಯ ಪಥದಲ್ಲಿ ಸೇನಾ ಸ್ಮಾರಕಕ್ಕೆ ಗೌರವ ನಮನವನ್ನು ಸಲ್ಲಿಸಿದರು. ನಂತರ ಅಲ್ಲಿಂದ ಸೇನಾ ರಾಷ್ಟ್ರಪತಿ ಭವನದಿಂದ ರಾಷ್ಟ್ರಪತಿ ಮುರ್ಮು ಅವರು ಕೂಡ ಒಂದು ನಮ್ಮ ಎದುರಲ್ಲಿ ನಾವು ಕೂತ್ಕೊಂಡಿರುವಾಗಲೇ ಅಲ್ಲಿ ಒಂದು ಎದುರಲ್ಲಿ ಹೋಗಿ ಕರ್ತವ್ಯ ಪಥದಲ್ಲಿ ಹೋಗಿ ಧ್ವಜಾರೋಹಣವನ್ನು ನೆರವೇರಿಸಿದರು.
ಹ್ಮ್
ಇದೆಲ್ಲ ನಮಗೊಂದು ಅವಿಸ್ಮರಣೀಯ ಘಟನೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದರೆ ನಾನು ಇದು ಖಂಡಿತವಾಗಿ ಊಹಿಸಿರಲಿಲ್ಲ. ಇದೊಂದು ಅವಕಾಶ ನಮ್ಮ ಪಾಲಿಗೆ ಬಂದಿದೆ. ನಾನು ತುಂಬ ಖುಷಿ.
ಪ್ರತಿ ವರ್ಷ ಕೂಡ ಟಿವಿಯಲ್ಲಿ ನೋಡೋದು, ಬಟ್ ಈ ಸಲ ಲೈವ್ ಆಗಿ.
ಹೌದು, ಪ್ರತಿ ವರ್ಷ. ಆದರೆ ಇವತ್ತು ನಾವು ಲೈವ್ ಆಗಿ ನೋಡಿದ್ದೇವೆ, ಹತ್ತಿರದಿಂದಲೇ ಕಣ್ತುಂಬಿಸಿಕೊಂಡಿದ್ದೇವೆ.
ಹ್ಮ್
ಮತ್ತು ವಾಯುಸೇನೆ, ಭೂಸೇನೆ, ನೌಕಾಸೇನೆ, ಹಾಗೆ ಸಿಂಧೂರ ವಿಜಯ, ಇದನ್ನೆಲ್ಲ ನಾವು ಆತ್ಮನಿರ್ಭರ್ ಭಾರತದ ಬಗ್ಗೆ ಪ್ರತಿಬಿಂಬಿಸುವಂತಹ ಕೆಲವು ಕಲಾಚಿತ್ರಗಳಾಗಿರ್ಬೋದು, ಸ್ತಬ್ಧ ಚಿತ್ರಗಳು, ಮತ್ತು ಪಥಸಂಚಲನಗಳು, ಇದೆಲ್ಲ ನಮಗೆ ತುಂಬ ಖುಷಿ. ಅಲ್ಲಿ ನೋಡುವಾಗ ಮೈ ರೋಮಾಂಚನಗೊಳ್ಳುವಂಥ ರೀತಿಯಲ್ಲಿ ಇತ್ತು.
ನೀವು ಯಾವತ್ತಾದ್ರೂ ಯೋಚನೆ ಮಾಡಿದ್ರ ದೆಹಲಿಗೆ ಒಮ್ಮೆ ಆದ್ರೂ ಹೋಗ್ತೇನೆ, ಈ ರೀತಿಯ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ಬೋದೇನೋ ಅನ್ನುವಂಥ ಯೋಚನೆ ಇತ್ತಾ?
ಇಲ್ಲ, ಖಂಡಿತ ಇಲ್ಲ. ನಾನು ಯಾಕಂತ ಹೇಳಿದರೆ ನಾನು ವಿಮಾನಯಾನ ಮಾಡಿದ್ದೇ ಪ್ರಥಮ ಒಂದು ಅನುಭವ. ನಾನು ಖಂಡಿತ ಒಂದು ಯೋಚನೆಯಲ್ಲಿ ಇರಲಿಲ್ಲ. ಇದು ಯಾವುದೇ ನಾವು ಒಂದು ಇನ್ಫ್ಲುಯೆನ್ಸಲ್ಲಿ ಕೂಡ ಬಂದದ್ದಲ್ಲ. ನಾವು ನಿಜವಾಗಿ ಅಲ್ಲಿಂದಲೇ ಸಡನ್ನಾಗಿ ಫೋನ್ ಮಾಡಿ ಹೇಳಿದರು, ನೀವು ಆಯ್ಕೆ ಆಗಿದ್ದೀರಿ ಮೇಡಮು, ನೀವು ಒಂದು ಇದಕ್ಕೆ ಬನ್ನಿ ಅಂತ, ಕಾರ್ಯಕ್ರಮಕ್ಕೆ ನೀವು ವಿಶೇಷ ಅತಿಥಿಯಾಗಿ ನೀವು ಗಣರಾಜ್ಯೋತ್ಸವದಲ್ಲಿ ಆಯ್ಕೆಯಾಗಿದ್ದೀರಂತ ನಮ್ಮದು JJM ಅಧಿಕಾರಿಯೊಬ್ಬರು ಫೋನ್ ಮಾಡಿದರು. ಹಾಗೆ
ಕಾಲ್ ಮಾಡಿದಾಗ ಏನ್ ಹೇಳಿದ್ರಿ ನೀವು ಫಸ್ಟ್?
ನಾನು ಖಂಡಿತ ನಂಬಲಿಲ್ಲ. ಯಾಕಂತ ಹೇಳಿದರೆ ನಾನು ಫೇಕ್ ಆಗಿರ್ಬೋದು ಅಂತಲೇ ಅನಿಸಿದೆ. ನಾನು ಹೇಳಿದೆ, ನಮ್ಮ ಪಂಚಾಯತ್ಗೆ ಏನಾದರೂ ಅದರ ಬಗ್ಗೆ ಸರ್ಕ್ಯುಲರ್ ಬಂದರೆ ಮಾತ್ರ ನಾನು ಅದರ ಬಗ್ಗೆ ನಾನು ನಿಜ ಅಂತೇಳಿ ಅನ್ನಿಸ್ಬೋದು, ಅಥವಾ ನಾವು ಫೋನ್ ಕಾಲಲ್ಲಿ ಹೇಳಿದರೆ ನನಗೆ ಅದು ಯಾವುದು ಕೂಡ ನಿಜ ಅಂತ ಅಂದ್ಕೊಳ್ಳುವಷ್ಟು ನಾನು <laughs> ಅಂದರೆ ಆ ರೀತಿ ನಾನು ಯಾವತ್ತೂ ಯೋಚಿಸಿರಲಿಲ್ಲ ಹೋಗ್ಲಿಕ್ಕೆ ಇರ್ಬೋದು ಅಂತೇಳಿ.
ಓಕೆ, ಇವಾಗ ಇಲ್ಲಿಂದ ಯಾವಾಗ ಹೋಗಿದ್ದು, ಅಲ್ಲಿ ಎಷ್ಟು ದಿನ ಇದ್ರಿ, ರಿಟರ್ನ್ ಬಂದಿದ್ದು ಹೇಗೆ, ಅದ್ರ ಬಗ್ಗೆ ಹೇಳೋದು.
ಹಾಗೆ ಇಲ್ಲಿಂದ ನಾವು 24ನೇ ತಾರೀಕಿಗೆ ಹೋಗಿದ್ದೇವೆ. ನಂತರ ಅಲ್ಲಿ 25ನೇ ತಾರೀಕಿನ ಹೊತ್ತು ನಾವು ಅಲ್ಲಿ ಎಲ್ಲ ನಮ್ಮನ್ನು ಕೆಲವೊಂದು ಸ್ಥಳಗಳ ಬಗ್ಗೆ ನಮಗೆ ಪರಿಚಯಿಸಿದರು. ನಂತರ 26ನೇ ತಾರೀಕಿಗೆ ನಾವು ಅಲ್ಲಿ 4 ಗಂಟೆಗೆ ಬೆಳಿಗ್ಗೆ ಕರ್ತವ್ಯ ಪಥಕ್ಕೆ ಹೋಗುವಂತ, ಅಂದರೆ ಅಷ್ಟೇ ಸೆಕ್ಯೂರಿಟಿ ಇತ್ತು, ಅಷ್ಟೇ ಚೆಕ್ಕಿಂಗ್ ಇತ್ತು ಎಲ್ಲ. ಯಾವುದೇ ಒಂದು ವಸ್ತುವನ್ನು ನಾವು ಕೊಂಡು ಹೋಗುವ ಹಾಗಿರಲಿಲ್ಲ. ಕೇವಲ ನಮ್ಮ ಶರೀರದಲ್ಲಿ ಅಂದರೆ ತಲೆ ಹೇರ್ ಪಿನ್ನನ್ನು ಕೂಡ ತೆಗಿತಾ ಇದ್ರು, ಅಷ್ಟು ಚೆಕ್ಕಿಂಗ್ ಇತ್ತು. ಅಷ್ಟು ಚೆಕ್ಕಿಂಗ್ ಉಂಟು ಅಂತ ಹೇಳಿದರು.
ಅದು ಮೊದಲೇ ಹೇಳಿದ್ರೆ ನಿಮಗೆ ಈ ತರ ಇರುತ್ತೆ ಅಂತ?
ಆದರೆ ಯಾವುದೇ ಒಂದು ವಸ್ತುವನ್ನು ಕೂಡ, ಪೇಪರ್ ಕೂಡ ಕೈಯಲ್ಲಿ ಹಿಡ್ಕೊಳ್ಳೋ ಹಾಗಿರಲಿಲ್ಲ. ಅಂದರೆ ನಾನೊಂದು ಜೆರಾಕ್ಸ್ ಎಲ್ಲ ಹಿಡ್ಕೊಂಡಿದ್ದೆ, ಏನಾದರೂ ಬೇಕಾ ಅಂತ ಹೇಳಿ, ಅದನ್ನು ಕೂಡ ಅಲ್ಲಿಂದ ತೆಕ್ಕೊಂಡ್ರು ನಮ್ಮ ಕೈಯಿಂದ.
ಮೊಬೈಲ್ ಇಟ್ಕೊಂಡು ಹೋಗೋದಿಕ್ಕೆ?
ಮೊಬೈಲ್ ಹಿಡ್ಕೊಳ್ಬೋದು ಒಂದು, ಅದೊಂದು ಪರ್ಮಿಷನ್ ಇತ್ತು ಅಷ್ಟೇ.
ಹತ್ರದಿಂದ ಫೋಟೋ ಎಲ್ಲ ತೆಗ್ದ್ರಾ?
ಹಾಂ ಹಾಂ ತೆಗೆದೆವು. ಹಾಂ, ಅದೇ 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 ವಿಡಿಯೋಸ್ ಎಲ್ಲ ಮಾಡಿದ್ದು.
ಸಿಕ್ಕಿದಾಗ ಯಾರು ಬಿಡ್ತಾರಲ್ವಾ ಇಂತಹ ಚಾನ್ಸನ್ನ. ಓಕೆ, ನೀವು ಗ್ರಾಮದಲ್ಲಿ ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳನ್ನು ಗುರುತಿಸಿ ನಿಮಗೊಂದು ಈ ರೀತಿಯಾದಂತಹ ಒಂದು ನಿಮ್ಮನ್ನ ವಿಶೇಷ ಆಹ್ವಾನಿತರಾಗಿ ಕರೆದಿರುವಂಥದ್ದು. ಹಾಗಾಗಿ ನಿಮ್ಮ ಗ್ರಾಮದಲ್ಲಿ ನೀವು 5 ವರ್ಷಗಳ ಕಾಲ ಅಧ್ಯಕ್ಷರಾಗಿ ಸೇವೆಯನ್ನ ಸಲ್ಲಿಸ್ತಾ ಇರುವಂಥದ್ದಲ್ಲ. ನಿಮ್ಮ ಗ್ರಾಮದ ಬಗ್ಗೆ ಕೂಡ ನಾವು ಮಾತನಾಡಬೇಕು, ಗ್ರಾಮದ ಅಭಿವೃದ್ಧಿ ಕಾರ್ಯಗಳು ಹೇಗೆ ನಡೀತಾ ಇದೆ ಅಂತ.
ಗ್ರಾಮದ ಅಭಿವೃದ್ಧಿ ಅಂತ ಹೇಳಿದರೆ, ನಾನೊಂದು ಪಂಚಾಯತಿಗೆ ಕಾಲಿಟ್ಟ ಸಂದರ್ಭ, ನಾನು ಕಳೆದ 5 ವರ್ಷ ಸದಸ್ಯೆಯಾಗಿದ್ದೆ. ನಂತರ ಗ್ರಾಮ ಪಂಚಾಯತ್ ನೆಕ್ಸ್ಟ್ ಟರ್ಮಲ್ಲಿ ಕೂಡ ಒಂದು ನಮ್ಮ ಪಕ್ಷದವರು ಅವಕಾಶ ಮಾಡಿಕೊಟ್ರು. ಆವಾಗ ನಾನು ಗ್ರಾಮ ಪಂಚಾಯತಲ್ಲಿ ಅಧ್ಯಕ್ಷ ಆಗಲಿಕ್ಕೆ ನಮಗೆ ತುಂಬ ಅಲ್ಲಿ ಅಂದರೆ ನಮ್ಮ ಸಮಬಲ ಇತ್ತು. ಅಂದರೆ ನಮಗೆ ಸ್ವಲ್ಪ <laughs> ಅದರಲ್ಲಿ ನಾನು ಹೇಗಾದರೂ ಫೈಟ್ ಇತ್ತು, ಹೌದು.
ಫೈಟ್ ಇತ್ತು ಅಂತ.
ಆ ಕಾರಣ ನಂತರ ಆವತ್ತು ನಾನು ಅಧ್ಯಕ್ಷಳಾದೆ. ನಂತರ 2.5 ವರ್ಷ ನಾವು ಮುಂದುವರಿಸಿಕೊಂಡು, ಆ ಸಂದರ್ಭದಲ್ಲಿ ನಾನು ಅಧ್ಯಕ್ಷ ಆದ ಸಂದರ್ಭದಲ್ಲೇ ನನಗೊಂದು ಆಸೆ ಇತ್ತು. ನಮ್ಮದೊಂದು ಹಳೆ ಗ್ರಾಮ ಪಂಚಾಯತ್ ಕಟ್ಟಡ ಇತ್ತು. ಆ ಹಳೆ ಗ್ರಾಮ ಪಂಚಾಯತ್ ಕಟ್ಟಡವನ್ನು ನಾವು ಹೊಸತಾಗಿ, ನಾವು ಮೊದಲು ನಾನು ಸದಸ್ಯ ಇರುವಾಗಲೇ ನಾವು ಮಾತಾಡ್ತಾ ಇದ್ವಿ, ಇದನ್ನೊಂದು ಹೊಸ ಗ್ರಾಮ ಪಂಚಾಯತ್ ಕಟ್ಟಡ ಮಾಡಬೇಕು ಅಂತ. ಅದಕ್ಕೆ ಸ್ಥಳದ ಎಲ್ಲ ಸಮಸ್ಯೆ ಆಗ್ತಿತ್ತು, ನಮಗೆ ಜಾಗದ ಸರಿಯಾಗಿ ಇರ್ತಿರ್ಲಿಲ್ಲ. ನಂತರ ನಾವು ಅದರ ಅಧಿಕಾರಿಗಳ ಸಹಕಾರದಿಂದ ಅವಿನಾಶ್ PDO ಅವರಿದ್ದರು. ಆವಾಗ ಅವರೆಲ್ಲರ ಸಹಕಾರ ಮುತುವರ್ಜಿಯಿಂದ ನಾವು ಹೊಸ ಗ್ರಾಮ ಪಂಚಾಯತ್ ಕಟ್ಟಡವನ್ನು ಕೂಡ ಅಲ್ಲಿ ಬಹಳ ಒಂದು ಪಾರ್ಲಿಮೆಂಟ್ ಭವನದಲ್ಲಿ ನಾವು ನಿರ್ಮಾಣವನ್ನು ಮಾಡಿದ್ದೇವೆ. ನಂತರ ಕಸ ಒಂದು ಸ್ವಚ್ಛ ಗ್ರಾಮ ಆಗಬೇಕು ಅನ್ನುವಂಥ ಉದ್ದೇಶ ನನಗೆ ತುಂಬ ಇತ್ತು. ನಾನು ಬಂದಾಗಲೇ ನಾನು ಅಂದರೆ ನಾವು ಕೆಲವರಲ್ಲಿ ಕಸವನ್ನು ಹಾಕಬೇಡಿ, ಅದನ್ನು ಹೆಕ್ಕಿ ಅಂತ ಹೇಳುವಾಗ ನಮ್ಮಲ್ಲಿ ಕೆಲವರು ಪ್ರಶ್ನೆ ಮಾಡ್ತಾಯಿದ್ರು. ಅಂದರೆ ನಾವು ಎಲ್ಲಿ ಈ ಕಸವನ್ನು ಹಾಕಲಿಕ್ಕೆ ನಮಗೆ ಸ್ಥಳ ತೋರಿಸಿ ಅಂತ ಹೇಳ್ತಾಯಿದ್ರು. ಆವಾಗ ನಾವೀಗ ಕೂಡ ಆನ್ಸರ್ ಕೊಡುವಂಥ ನಾವು ಪರಿಸ್ಥಿತಿಯಲ್ಲಿ ಅಂದರೆ ಎಲ್ಲಿ ಕೊಂಡೋಗಿ ಹಾಕಬೇಕು, ಯಾರ್ದಾದ್ರೂ ಜಾಗದಲ್ಲಿ ಅಂದರೆ ಎಲ್ಲಿ ಕೂಡ ಹಾಕುವಂತಿಲ್ಲ. ಆಗ ನಾವು ಅದಕ್ಕೆ ಒಂದು ಘಟಕವನ್ನು ನಿರ್ಮಾಣ ಮಾಡಬೇಕು ಅಂತ SBM ವತಿಯಿಂದ ಸ್ವಚ್ಛ ಭಾರತ್ ಮಿಷನ್ ಯೋಜನೆಯಿಂದ ನಾವು ಒಂದು ಕಟ್ಟಡವನ್ನು ಗ್ರಾಮ ಪಂಚಾಯತ್ ನಿಧಿಯಲ್ಲಿ ಹಾಗೆ ನರೇಗಾ ಯೋಜನೆಯನ್ನು ಬಳಸಿಕೊಂಡು ನಾವು ಗ್ರಾಮ ಪಂಚಾಯತ್ ಇದು ಸ್ವಚ್ಛ ಸಂಕೀರ್ಣ ಘಟಕವನ್ನು ಕೂಡ ನಿರ್ಮಾಣ ಮಾಡಿದ್ದೇವೆ. ಅದರಲ್ಲಿ ಕಾಂಪೋಸ್ಟ್, ಹಸಿ ಕಸ ಕಾಂಪೋಸ್ಟ್ ಪಿಟ್ಟನ್ನು ಕೂಡ ನಿರ್ಮಾಣ ಮಾಡಿದೆವು. ನಂತರ ಪ್ರತಿ ಮನೆಯಿಂದ ಕೂಡ ಒಂದು ಈಗ ಸಾಧಾರಣ ಫಸ್ಟಿಗೆ ಅಷ್ಟು ಕಲೆಕ್ಷನ್ ಆಗ್ತಾ ಇರಲಿಲ್ಲ, ಒಂದು 500 ಮನೆ 400 ಮನೆ ಹೀಗೆ ಆಗ್ತಾಯಿತ್ತು. ಆದರೆ ಈಗ ಒಂದು 800-900 ಮನೆಯನ್ನು ಕಲೆಕ್ಷನ್ ಮಾಡ್ತಾ ಇದ್ದಾರೆ. ನಮ್ಮ ಸ್ವಚ್ಛತಾ ಸೇನಾನಿಗಳು ನಮ್ಮ ಜೊತೆ ಇದ್ದಾರೆ. ಅಂದರೆ ನಾವು ಸಂಜೀವಿನಿ ಸದಸ್ಯರನ್ನೇ ಮೂವರು ಅವರಲ್ಲಿ ಅಂದರೆ ಡ್ರೈವರ್ ಕೂಡ ನಮ್ಮ ಮಹಿಳೆಯರನ್ನೇ ನಾವು ಆಯ್ಕೆ ಮಾಡಿಕೊಂಡು ಅವರಿಗೆ ತರಬೇತಿಯನ್ನು ಕೊಟ್ಟು ಅವರನ್ನೇ ಸ್ವಚ್ಛ ವಾಹಿನಿಯಲ್ಲಿ ಅವರೇ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ.
ಓಕೆ, ಹಾಗೇನೆ ಕುಡಿಯುವ ನೀರಿನ
ಮತ್ತು ನಾವು ಕೂಡ ಹಾಗೆ ಪ್ರತಿ ಮನೆಗೂ ನಾನು ಕೂಡ ಹೋಗಿ ನಮ್ಮ ಸದಸ್ಯರೊಂದಿಗೆ ಸೇರಿಕೊಂಡು ನಾನು ಕೂಡ ಪ್ರತಿ ಮನೆಗೆ ಹೋಗಿ ಅವರಲ್ಲಿ ಸ್ವಚ್ಛತೆಯ ಬಗ್ಗೆ ಅವೇರ್ನೆಸ್ ಮೂಡಿಸ್ತಾ ಇದ್ದೇವೆ. ಅಂದರೆ ಪ್ರತಿ ಮನೆಯಿಂದ ಕೆಲವು ಕಸ ಕೊಡದ ಏರಿಯಾಕ್ಕೂ ಕೂಡ ನಾನೇ ಖುದ್ದಾಗಿ ಹೋಗಿ ಅದರ ಬಗ್ಗೆ ಆರೋಗ್ಯಕ್ಕೆ ಯಾವ ಸಮಸ್ಯೆ ಉಂಟು, ಕಸದಿಂದ ಪ್ಲಾಸ್ಟಿಕ್ನಿಂದ ಯಾವುದು ನಮಗೆ ಏನೆಲ್ಲ ಸಮಸ್ಯೆಗಳಾಗ್ತಾ ಇವೆ ಅಂತ ಹೇಳುವುದು ಆ ಮುಖಾಂತರ ನಾನು ಅವರಿಗೆ ಕೂಡ ಅರಿವನ್ನು ಮೂಡಿಸಿ ಅವರಿಂದ ವಾಪಸ್ಸು ನಮಗೆ ಕಸವನ್ನು ಪಡೆದುಕೊಳ್ಳುವ ಹಾಗೆ ಮನ ಪರಿವರ್ತನೆ ಆಗಿದೆ ಹೆಚ್ಚಿನ ಮನೆಯಿಂದ.
ಮನ ಪರಿವರ್ತನೆ ಆಗಿದೆ ಅವರಿಗೆ.
ಅದೇ ಮೊದಲು ಅಷ್ಟು ಮನೆಯಿಂದ ಬರ್ತಿತ್ತು, ಈಗ ಸಾಧಾರಣ ಡಬಲ್ ಆಗಿ ನಮ್ಮ ಕಸವನ್ನು ಕೊಡ್ತಾ ಇದ್ದಾರೆ. ಅದರ ಒಂದು ವೆಚ್ಚ ಅಂತೇಳಿ ನಾವು ಒಂದು 50 ರೂಪಾಯಿ ಒಂದು ಮನೆಗೆ ಅಂತೇಳಿ ಇಟ್ಟಿದ್ದೇವೆ. ಹಾಗೆ ದಂಡ ವಿಧಿಸೋದು, ಹೌದು, ದಂಡವನ್ನು ಕೂಡ ನಾವು ವಿಧಿಸ್ತೇವೆ.
ದಂಡ ವಿಧಿಸೋದೆಲ್ಲ ಆಗಿದೆಯಾ ಹೇಗೆ ಅಂತ ಎಲ್ಲೆಲ್ಲೋ ಬಿಸಾಡ್ದವರಿಗೆ?
ಅಂದರೆ ಒಮ್ಮೆ ಬೆಳ್ಳಿಪಾಡಿಯವರು ಬಂದು ನಮ್ಮ ಗ್ರಾಮದಲ್ಲಿ ಕೈಕಾರ ಎಂಬಲ್ಲಿ ಕಸವನ್ನು ಎಸೆದಿದ್ರು. ಆವಾಗ ನಮ್ಮ ಸದಸ್ಯರೊಬ್ಬರು ಅದನ್ನು ಮನಗಂಡು ನಮ್ಮ ಅಲ್ಲಿನ ವಾರ್ಡಿನ ಸದಸ್ಯರೇ ಕೈ ಅತೀಶನು ಅವರು ಅದನ್ನು ನೋಡಿಕೊಂಡು ನಮಗೆ ಫೋನ್ ಮಾಡಿದರು, ಹೀಗೆ ಹೀಗೆ ಕಸವನ್ನು ಬಿಸಾಡಿದೆ. ಆಗ ನಾವು ಏನಾದರೂ ಕುರುಹುಗಳು ಸಿಗ್ತಾ ಇವೆ ಅಂತ ಕೇಳಿದೆವು. ಆಗ ನೋಡುವಾಗ ಅದರಲ್ಲಿ ಒಂದು ಕರೆಂಟ್ ಬಿಲ್ ಇತ್ತು, ಮೆಸ್ಕಾಮ್ನವರದ್ದು. ಅಲ್ಲಿಗೆ ನಾವು ಮೆಸ್ಕಾಮ್ನವರಿಗೆ AE ಅವರಿಗೆ ನಾನು ಕಾಲ್ ಮಾಡಿದೆ, ಹೀಗೆ ಹೀಗೆ ಆಗ್ತಾ ಇದು ಉಂಟು, ನಮಗೆ ಇವರೊಂದು ಅಡ್ರೆಸ್ ಒಂದು ಕಲೆಕ್ಟ್ ಮಾಡಿಕೊಡಿ ಅಂತ. ಆಗ ಅವರು ನಮಗೆ ಅಡ್ರೆಸ್ ಕೊಟ್ಟರು. ನಂತರ ಅವರಿಗೆ ದಂಡ ವಿಧಿಸಿ ಆ ಕಸವನ್ನು ಅಲ್ಲಿಂದ ಅವರಿಂದಲೇ ಬಾಚಿಕೊಂಡು ಹೋಗುವ ಹಾಗೆ ನಾವು ಮಾಡಿದ್ದೇವೆ.
ಓಕೆ. ಒಳಮೊಗ್ರು ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳು ಜನರ ಮನೆ ಬಾಗಿಲಿಗೆ ತಲುಪಬೇಕು, ಅದರ ಜೊತೆಗೇನೆ ಕಟ್ಟಕಡೆಯ ವ್ಯಕ್ತಿ ಯಾರಿದ್ದಾರೋ ಅವರಿಗೂ ಕೂಡ ತಲುಪಬೇಕು ಅನ್ನೋ ರೀತಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದೀರಾ. ಅದರಲ್ಲಿ ಕುಡಿಯುವ ನೀರಿನ ಯೋಜನೆಗಳು ಕೂಡ ಹಾಗೇನೆ. ನಾನು ಕೇಳ್ಪಟ್ಟ ಹಾಗೆ ನಿಮ್ಮ ಭಾಗದಲ್ಲಿ ಕೆಲವು ವಿಚಾರಿಸಿದಾಗ ಎಲ್ಲೋ ಒಂದ್ ಕಡೆ ನೀರು ಪೋಲಾಗ್ತಾ ಇದೆ ಅಂತ ಹೇಳಿದಾಗ ಕೂಡ ತ್ರಿವೇಣಿ ಮೇಡಮ್ ನಿಲ್ಲಿಸಿ ಇದು ಇವಾಗಲೇ ಆಗ್ಬೇಕು ಅಂತ ಹೇಳಿ ಮಾಡಿ ಹೋಗ್ತಾರೆ ಅಂತ ಈ ಇಷ್ಟೊಂದು ಕರ್ತವ್ಯವನ್ನ ಮಾಡ್ತಾ ಇದ್ದೀರಾ ನೀವು, ಅದ್ರ ಬಗ್ಗೆ ಹೇಳ್ಬೇಕು ಮೇಡಮ್.
ಅದೇ ಪ್ರತಿಯೊಂದು ಮನೆಯವರಿಗೂ ಮೂಲಭೂತ ಸೌಕರ್ಯ ಆಗಬೇಕು ಅನ್ನೋಂಥ ದೃಷ್ಟಿಯಿಂದ ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ. ಯಾಕಂತ ಹೇಳಿದರೆ ಕುಡಿಯುವ ನೀರು ಕೆಲವೊಂದು ಕಡೆ ಹೌದು, ಕೆಲವೊಂದು ಕಡೆ ಸಮಸ್ಯೆಗಳು ಉಂಟು. ಅದು ಇಲ್ಲಿ ನಮ್ಮ ಗ್ರಾಮ ಅಂತಲ್ಲ, ಎಲ್ಲ ಗ್ರಾಮದಲ್ಲಿ ಬರುವಂಥದ್ದು. ಅಂದರೆ ಕೆಲವು ವಿದ್ಯುತ್ ಅಥವಾ ಕೆಲವು ಪೈಪ್ ಒಡೆಯುವ ವಿಚಾರ ಆಗಿರ್ಬೋದು, ಒಂದೆರಡು ದಿವಸ ಅದು ವ್ಯತ್ಯಾಸ ಆಗ್ತದೆ. ಆದರೆ ಆದಷ್ಟು ನಾವು ಅವರಿಗೆ ಯಾರಿಗೂ ಕೂಡ ಆ ಸಮಸ್ಯೆ ಆಗಬಾರ್ದು ಅನ್ನುವಂತಹ ದೃಷ್ಟಿಯಿಂದ ನಾವು ಕಾರ್ಯಪ್ರವೃತ್ತರಾಗಿ, ಮತ್ತು ನಾನು ಎಲ್ಲಿಯಾದರೂ ಪೈಪ್ ಒಡೆದು ಹೋಗಿದ್ದರೆ ಅಲ್ಲೇ ನಿಂತು ಅಲ್ಲಿಗೆ ನಮ್ಮ ವಾಟರ್ ಮ್ಯಾನನ್ನು ಕರೆಸಿ ಸರಿ ಮಾಡಿಸಿದ್ದು ಕೂಡ ಉಂಟು. ಅಂದರೆ ಕೂಡಲೇ ಅದನ್ನು ಸರಿ ಮಾಡಿಸಿ ಅಂತೇಳಿ. ಕೆಲವೊಂದು ಸಣ್ಣ ಪುಟ್ಟ ವಿಷಯ ಅಂದರೆ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತಾ ಇರ್ತವೆ.
ಓಕೆ. ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗುವುದಕ್ಕಿಂತ ಮುಂಚೆ ಏನೆಲ್ಲ ಕೆಲಸಗಳನ್ನ ಮಾಡ್ತಾ ಇದ್ರಿ, ಯಾವೆಲ್ಲ ಇದರಲ್ಲಿ ಕರ್ತವ್ಯ ನಿರ್ವಹಿಸಿದ್ರಿ?
ಮುಖ್ಯವಾಗಿ ನಾನು ಇಷ್ಟೆಲ್ಲ ಮಾಡಲಿಕ್ಕೆ ನಮಗೆ ಪ್ರಮುಖ ಕಾರಣ ಅಂತ ಹೇಳಿದರೆ, ಒಂದು ತಳಮಟ್ಟದ ಜನರನ್ನು ನಾನು ತಲುಪಲಿಕ್ಕೆ ಸಾಧ್ಯ ಅಂತ ಹೇಳಿದರೆ ನನ್ನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ನಾನು ಅಂದರೆ ಅದರಲ್ಲಿ ಸಾಧಾರಣ 9-10 ವರ್ಷದಿಂದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಸೇವೆ ಮಾಡ್ತಾ ಇದ್ದೇನೆ. ಅಂದರೆ ಆ ಯೋಜನೆ ಮುಖಾಂತರ ನಾವೊಂದು ಏನು ದಾಖಲೆ ಇಲ್ಲದಂಥ ಒಂದು ಕುಟುಂಬ ಇತ್ತು ನಮ್ಮ ಗ್ರಾಮದಲ್ಲಿ. ಆವಾಗ ನಾವು ಮೊದಲಿಂದಲೇ ಆ ಮನೆಯನ್ನು ನೋಡ್ತೇವೆ, ಒಂದು ಟರ್ಪಲ್ ಹಾಕಿ ಆ ಮನೆಯಲ್ಲಿ ವಾಸಿಸ್ತಾ ಇದ್ದರು. ಅವರಿಗೆ ಪಂಚಾಯತಿಂದ ಯಾವುದೇ ರೀತಿಯಲ್ಲಿ ನಾವು ವಸತಿ ಯೋಜನೆಯಲ್ಲಿ ಮನೆ ಕೊಡುವಂಥ ಅವಕಾಶ ಇರಲಿಲ್ಲ. ಯಾಕಂತ ಹೇಳಿದರೆ ಅವರಲ್ಲಿ ಮೂಲ ದಾಖಲೆ ಸರಿಯಾಗಿ ಇಲ್ಲ. ಆವಾಗ ನಾವು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ನಾನಿದ್ದ ಕಾರಣ ಅವರ ಅಧಿಕಾರಿಗಳಿಗೆ ಆ ವಿಷಯವನ್ನು ತಿಳಿಸಿ ನಾವು ಅವರಿಗೆ ಒಂದು ಸೂರು ನಿರ್ಮಾಣ ಕೊಡಬೇಕು ಅನ್ನುವಂತಹ ಉದ್ದೇಶದಿಂದ ವಾತ್ಸಲ್ಯ ನಮ್ಮ ಹೇಮಾವತಿ ಅಮ್ಮನವರ ಒಂದು ವಾತ್ಸಲ್ಯ ಯೋಜನೆ ಅಂತ ಉಂಟು, ಅದರಲ್ಲಿ ವಾತ್ಸಲ್ಯ ಮನೆಯನ್ನು ನಿರ್ಮಿಸಿ ಅವರಿಗೆ ಕೊಟ್ಟಿದ್ದೇವೆ. ಅಂದರೆ ಊರವರ ಎಲ್ಲರ ಸಹಕಾರ ಕೂಡ ಉಂಟು ಅದಕ್ಕೆ. ಕೆಲವು ಆಂಬ್ಯುಲೆನ್ಸಲ್ಲಿ ನಾವೇ ಖುದ್ದಾಗಿ ಹೋಗಿ ಅವರನ್ನು ಮಂಗಳೂರು ವೆನ್ಲಾಕ್ ಹಾಸ್ಪಿಟಲ್ಗೆ ಅವರನ್ನು ಅಡ್ಮಿಟ್ ಮಾಡಿ ನಂತರ ಅವರನ್ನು ಹುಷಾರು ಮಾಡಿ ತರಿಸುವಲ್ಲಿ ನಂತರ ಅವರು ಒಂದು ಅಂದರೆ ಯುವತಿ, ಅವರನ್ನು ಹಾಗೆ ಬಿಟ್ಟರೆ ಏನಾದರೂ ಸಮಸ್ಯೆಗಳಾಗ್ತಾ ಇರ್ಬೋದು ಅನ್ನುವಂಥ ದೃಷ್ಟಿಯಿಂದ ನಾವು ಕೂಡ ಒಂದು ಮಹಿಳೆಯರಾಗಿ ಇನ್ನೊಂದು ಮಹಿಳೆಗೆ ನೋವಾಗುವುದನ್ನು ನಾವು ಕೂಡ ಅಲ್ಲಿ ತಡೀಲಿಕ್ಕೆ ಆಗ್ತಾ ಇರಲಿಲ್ಲ. ಆ ಒಂದು ಉದ್ದೇಶದಿಂದ ನಾವು ಅವರು ಈಗ ಗುಣಮುಖರಾಗಿ ಒಂದು ಖುಷಿಯಿಂದ ಆ ಮನೆಯಲ್ಲಿದ್ದಾರೆ. ನಾವು ಸ್ವಚ್ಛತೆಗೆ ಮುಖ್ಯವಾಗಿ ನಾವೊಂದು ಅದರ ಜೊತೆ ನಾವು ಕೆರೆಗಳ ಸಂರಕ್ಷಣೆ, ಕೆರೆಯನ್ನು ಕೂಡ ನಾವು ಗ್ರಾಮದಲ್ಲಿ ಸಂರಕ್ಷಣೆಯನ್ನು ಮಾಡಿದ್ದೇವೆ. ಯಾಕಂತ ಹೇಳಿದರೆ ಅಲ್ಲಿ ನೀರನ್ನು ಒಂದು ನೀರಿನ ಮಟ್ಟವನ್ನು ಏರಿಸುವಂಥ ಉದ್ದೇಶದಿಂದಾಗಿ ನರೇಗಾದಲ್ಲಿ ಕೆರೆಯ ಒಂದು ಸಂರಕ್ಷಣೆಯನ್ನು ಮಾಡುವಂಥ ಉದ್ದೇಶದಿಂದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಹಕಾರದೊಂದಿಗೆ ಒಂದು ಅಜಲಡ್ಕ ಕೆರೆ ಇದನ್ನು ಕೂಡ ನಾವು ಅಭಿವೃದ್ಧಿಯನ್ನು ಮಾಡಿದ್ದೇವೆ. ನಂತರ ನರೇಗಾ ಯೋಜನೆಯಲ್ಲಿ ಕೆಲವೊಂದು ಅಂದರೆ ಹೆಚ್ಚಿನ ಒಂದು ಕೆಲಸ ಕಾರ್ಯಗಳನ್ನು, ಶೌಚಾಲಯ ರಚನೆ ಇದನ್ನು ಕೂಡ ಮಾಡಿದ್ದೇವೆ. ಹಾಗೆ ಶಾಲೆಗೆ ಶೌಚಾಲಯವನ್ನು ಕೂಡ ನಿರ್ಮಿಸಿಕೊಟ್ಟಿದ್ದೇವೆ. ನಂತರ ಸಾರ್ವಜನಿಕ ಶೌಚಾಲಯ ಕೂಡ ನಮ್ಮ ಗ್ರಾಮದಲ್ಲಿದೆ. ನಂತರ ನಾವು ಈಗ ಸ್ವಚ್ಛತೆಗೋಸ್ಕರ ನಾವು ಪ್ರತಿ ಮನೆಯಿಂದ ಅಂದರೆ ಸ್ವಯಂ ಘೋಷಣಾ ಪತ್ರ ಅಂತೇಳಿ ನಾವು ಕಲೆಕ್ಟ್ ಮಾಡ್ತಾ ಇದ್ದೇವೆ. ಅಂದರೆ ಪ್ರತಿ ಮನೆಯಿಂದ ಅವರೇ ಹೇಳಬೇಕು, ನಮ್ಮ ಮನೆಯಲ್ಲಿ ನಾವೆಲ್ಲ ಸ್ವಚ್ಛ ಇದೆ, ನಮ್ಮ ಮನೆಯಲ್ಲಿ ಶೌಚಾಲಯವಿದೆ, ನಾವು ವೇಸ್ಟ್ ನೀರನ್ನು ನಾವು ಕಾಂಪೋಸ್ಟ್ ಪಿಟ್ಟಿದ್ದೆ ಅಥವಾ ಅದನ್ನು ಯಾವುದಾದ್ರೂ ಅದಕ್ಕೆ ವ್ಯವಸ್ಥೆ ಉಂಟು, ಚರಂಡಿ ಏನಾದರೂ ಉಂಟು, ಹೊರಗಡೆ ಎಲ್ಲೂ ಬಿಡ್ತಾ ಇಲ್ಲ. ಮತ್ತು ಅವರು ಪ್ಲಾಸ್ಟಿಕ್ ಇದನ್ನೆಲ್ಲ ಅಪಾಯಕಾರಿ ಕಸವನ್ನೆಲ್ಲ ಸಪ್ರೇಟ್ ಮಾಡಿ ನಾವು ಘಟಕಕ್ಕೆ ಕೊಡ್ತಾ ಇದ್ದೇವೆ ಅಂತೇಳಿ ಅವರು ಒಂದು ಸ್ವಯಂ ಘೋಷಣಾ ಪತ್ರವನ್ನು ನಾವು ನಮ್ಮ ಜನಶಿಕ್ಷಣ ಟ್ರಸ್ಟ್ ಶೀನಾ ಶೆಟ್ಟಿ ಅವರ ಸಹಕಾರದೊಂದಿಗೆ ಅವರ ಒಂದು ಸಹಕಾರದೊಂದಿಗೆ ನಾವು ಆ ಒಂದು ಪತ್ರವನ್ನು ಕೂಡ ನಾವು ರೆಡಿ ಮಾಡಿ ನಾವೀಗ ಹೆಚ್ಚಿನ ಎಲ್ಲ ಮನೆಗಳಿಗೂ ಅದನ್ನು ಹಂಚಿ ಆಗಿದೆ. ಒಂದು 75% ಮನೆಯಿಂದ ನಾವು ಅದನ್ನು ಕಲೆಕ್ಟ್ ಮಾಡಿದ್ದೇವೆ. ಇನ್ನು 100% ಆಗಬೇಕು ಅನ್ನುವಂಥ ಒಂದು ಉದ್ದೇಶ ಇತ್ತು. ಆದರೆ ಕೆಲವೊಂದು ಅಂದರೆ ಎಲ್ಲದಕ್ಕೂ ಎಲ್ಲರೂ ಸಹಕಾರ ನೀಡುವುದು ಸ್ವಲ್ಪ ಕಡಿಮೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಅದು 100% ಆಗಬೇಕು ಅನ್ನುವಂತಹ ಒಂದು ಕನಸು ಕೂಡ ಇದೆ. ಜಲ್ ಜೀವನ್ ಮಿಷನ್ ಅಂದರೆ ಪ್ರತಿ ಮನೆಗೂ ನೀರು ಒದಗಿಸುವಂತಹ ದೃಷ್ಟಿಯಿಂದ ನಾವು VWS ರಚನೆಯನ್ನು ಕೂಡ ಮಾಡಿದ್ದೇವೆ. ಅದರಲ್ಲಿ ತೆರಿಗೆ ಸಂಗ್ರಹವನ್ನು ಕೂಡ ಮಾಡಿಕೊಂಡು ನಾವು ಅಂದರೆ ನೀರಿನ ತೆರಿಗೆಯನ್ನು ಕೂಡ ಮಾಡಿಕೊಂಡು ನೀರಿನ ನಿರ್ವಹಣೆಗೆ ನಾವು ಹೆಚ್ಚಿನ ಅದರಿಂದ ನಾವು ಅಂದರೆ ಬ್ಯಾಂಕ್ ಖಾತೆಯನ್ನು ಕೂಡ ತೆರೆದಿದ್ದೇವೆ. ನಂತರ ನೀರಿನ ಟೆಸ್ಟ್ ತರಬೇತಿ ಕೂಡ ಆಗಿದೆ. ಇದೆಲ್ಲ ಜಲ್ ಜೀವನ್ ಮಿಷನಲ್ಲಿ.
ಓಕೆ. ಎಷ್ಟೊಂದು ಕಡೆಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಏನಾದರೂ ಒಂದು ಘಟನೆ ಆದ್ರೆ ಕೊನೆಗೆ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ಬರ್ತಾರೆ ಅಂತ ಇರುತ್ತೆ. ಬಟ್ ನೀವು ಫಸ್ಟೇ ಹೋಗ್ತೀರಾ ಅನ್ನುವಂಥದ್ದು ನಾವು ಕೇಳ್ಪಟ್ಟ ಪ್ರಕಾರ. ಹಾಗಾಗಿ ಇಷ್ಟೆಲ್ಲ ಬ್ಯುಸಿ ಇರುವಾಗ ಫ್ಯಾಮಿಲಿ ಕಡೆಯಿಂದ ಏನು ಹೇಳ್ತಾರೆ, ಅವರ ಸಪೋರ್ಟ್ ಹೇಗಿದೆ ಅಂತ?
ಫ್ಯಾಮಿಲಿ ಕಡೆಯಿಂದ ತುಂಬ ಸಪೋರ್ಟಿವ್ ಉಂಟು. ಅಂದರೆ ನನ್ನ ಹಸ್ಬೆಂಡ್ ಕೂಡ ಅವರು ಬೂತ್ ಸಮಿತಿ ಅಧ್ಯಕ್ಷರಾಗಿದ್ದರು, ಬಿಜೆಪಿ ಬೂತ್ ಸಮಿತಿಯಲ್ಲಿ. ಆಗ ಅವರಿಗೆ ಕೂಡ ಹೊರಗಡೆಯ ಸಮಸ್ಯೆ ಎಲ್ಲ ಗೊತ್ತುಂಟು ಅವರಿಗೂ ಕೂಡ. ಹಾಗೆ ಮಕ್ಕಳು ಕೂಡ ನನಗೆ ತುಂಬ ಸಪೋರ್ಟಿವ್ ಆಗಿ ಅಂದರೆ ಅವರ ಕೆಲಸವನ್ನು ಅವರೇ ಮಾಡ್ತಿದ್ರು. ಆದರೆ ನಾನೊಂದು ಸಣ್ಣ ಮಗಳಿಗೆ 4 ವರ್ಷ ಇರುವಾಗಲೇ ನಾನು ರಾಜಕೀಯಕ್ಕೆ ಪ್ರವೇಶ ಮಾಡಿದ್ದೇನೆ. ಆ ನಂತರ ಅವಳು ಅಂದರೆ ಅವರಿಗೂ ಕೂಡ ಅರ್ಥ ಆಗಿದೆ, ಏನು ಮಕ್ಕಳಿಗೂ ಕೂಡ ಯಾವುದೇ ರೀತಿಯಲ್ಲಿ ತೊಂದರೆ ಆಗದ ರೀತಿಯಲ್ಲಿ ನಾನು ನಿಭಾಯಿಸಿಕೊಂಡು ಹೋಗಿದ್ದೇನೆ. ನನ್ನ ಮಕ್ಕಳು ಕೂಡ, ಮಗಳು ಶಾಸ್ತ್ರೀಯ ಸಂಗೀತ ಹಾಗೆ ಕರಾಟೆ ಅಲ್ಲಿ ರಾಜ್ಯ ಮಟ್ಟದಲ್ಲಿ ಆಯ್ಕೆಯಾಗಿದ್ದಾಳೆ. ಶಾಸ್ತ್ರೀಯ ಸಂಗೀತ ಜೂನಿಯರ್ ಆಗಿ ಈಗ ಸೀನಿಯರನ್ನು ಮಾಡ್ತಾ ಇದ್ದಾಳೆ. ಮಗ ಕೂಡ ಡಿಸ್ಟಿಂಕ್ಷನಲ್ಲಿ PUCಯನ್ನು ಪಾಸ್ ಮಾಡಿದ್ದಾನೆ. ಹಾಗೆ ನಂತರ ಒಂದು ಎಕ್ಸಾಮಲ್ಲಿ ಕೂಡ ರಾಜ್ಯ ಮಟ್ಟದಲ್ಲಿ ಕೂಡ ಒಂದು ಫಸ್ಟ್ ರ್ಯಾಂಕನ್ನು ಬಂದಿದ್ದಾನೆ.
ಇಷ್ಟೆಲ್ಲ ಬ್ಯುಸಿ ಇರುವಾಗ ಎಷ್ಟು ಫ್ಯಾಮಿಲಿ ಫಂಕ್ಷನ್ಗಳನ್ನ ಮಿಸ್ ಮಾಡ್ಕೊಂಡಿದ್ದೀರಾ, ಎಷ್ಟು ಕಡೆಗೆ ಒಂದು ಬೈಗಳ ತಿಂದಿದ್ದೀರಾ ಅಂತ ಇರ್ತದೆ, ಬೈಯೋದು ಇರ್ತದೆ.
ಹೌದು, ಭಯಗಳ ಹೌದು, ಅದೇ ಅದೇ.
ಅರ್ಥ ಮಾಡ್ಕೊಂಡು ಸುಮ್ಮನಾಗ್ತಾರೆ ಅಂತ. ಓಕೆ, ನಿಮ್ಗೆ ನಿಮ್ಮ ಗ್ರಾಮದ ಬಗ್ಗೆ ಏನೆಲ್ಲ ಕನಸಿದೆ ಅಂತ ಅಧ್ಯಕ್ಷರ ನೆಲೆಯಲ್ಲಿ?
ಇನ್ನು ನಮ್ಮ ಅವಧಿ ಆಯಿತು, ಇನ್ನು ಕೇವಲ ಒಂದು 10 ದಿವಸ ಇರುವಂಥದ್ದು.
ಹ್ಮ್ ಹ್ಮ್
ಆದರೆ ಮುಂದಿನ ದಿನಗಳಲ್ಲಿ ಕೂಡ ನಾವು ಈ ಸ್ವಚ್ಛತೆ ಎಲ್ಲ ಮಾಡಿಕೊಂಡು ಬಂದಿದ್ದೇವೆ, ಅದನ್ನು ಮುಂದುವರಿಸಿಕೊಂಡು ಹೋಗಬೇಕು.
ಹ್ಮ್
ನಮ್ಮ ಗ್ರಾಮ ಸ್ವಚ್ಛ ಗ್ರಾಮವೇ ಆಗಿರಬೇಕು.
ಹ್ಮ್
ನಂತರ ಯಾವುದೇ ವ್ಯಕ್ತಿ ಕೂಡ ಮೂಲಭೂತ ಸೌಕರ್ಯಗಳಿಂದ ಅವರು ವಂಚಿತರಾಗಬಾರ್ದು.
ಹ್ಮ್
ಮತ್ತು ಇನ್ನೂ ಕೂಡ ನಮಗೆ ಗ್ರಾಮ ಪಂಚಾಯತ್ ಮೇಲ್ಗಡೆ ಒಂದು ಹಾಲ್ ಮತ್ತು ಒಂದು ಮೀಟಿಂಗ್ ಹಾಲ್ ಮತ್ತು ಒಂದು ಸಭಾಭವನ ಮತ್ತು ಗ್ರಂಥಾಲಯ ಮಾಡಬೇಕು ಅಂತ ಹೊರಟಿದ್ದೇವೆ.
ಹ್ಮ್
ಅದರ ಕೆಲಸ, ಸ್ಲ್ಯಾಬ್ ಕೆಲಸ ಎಲ್ಲ ಆಗಿದೆ. ನಮಗೆ MP ಅವರ ಫಂಡ್ ಬಂತು. ನಂತರ ಕೋಟ ಶ್ರೀನಿವಾಸ ಪೂಜಾರಿ ಅವರ ಒಂದು 3,000, ಹಾಗೆ ಹೀಗೆ ಎಲ್ಲ ಫಂಡನ್ನು, ಅನುದಾನವನ್ನು ಕಲೆಕ್ಟ್ ಮಾಡಿಕೊಂಡು ನಾವು ಅಷ್ಟು ಕೆಲಸವನ್ನು ಮಾಡಿದ್ದೇವೆ. ಆದರೆ ಅದನ್ನು ಲೋಕಾರ್ಪಣೆ ಮಾಡಲಿಕ್ಕೆ ಇನ್ನೂ ಅದರಲ್ಲಿ ಸ್ವಲ್ಪ ಕೆಲಸಗಳು ಬಾಕಿ ಇದೆ ಇನ್ನೂ ಕೂಡ.
ಹ್ಮ್
ಅದಕ್ಕೆ ಇನ್ನೂ ಅನುದಾನಗಳ ಕೊರತೆ ಇದೆ. ಮುಂದಿನ ದಿನಗಳಲ್ಲಿ ಯಾರು ಬರ್ತಾರೆ ಅವರು ಮುಂದಿನ ಬಾಡಿಯವರು ಅದನ್ನು ಮುಂದುವರಿಸಿಕೊಂಡು ಹೋಗಬೇಕು.
ಹ್ಮ್ ಹ್ಮ್ ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ.
ಜನರಿಗೆ ಪ್ರಯೋಜನ ಆಗುವ ರೀತಿಯಲ್ಲಿ ನಾವು ಆ ಒಂದು ಕಟ್ಟಡ ನಿರ್ಮಾಣ ಆಗಬೇಕು ಅಂತ ನಾನು ಹೇಳ್ತಾ ಇದ್ದೇನೆ.
ಓಕೆ, ನೀವು ಅಧ್ಯಕ್ಷರಾಗಿದ್ದಾಗ ಯಾವೆಲ್ಲ ಪುರಸ್ಕಾರಗಳು ಗ್ರಾಮ ಪಂಚಾಯತ್ಗೆ ಸಂದಿದೆ?
ಮತ್ತು ನಾನು ಅಧ್ಯಕ್ಷರಾಗಿದ್ದಾಗಲೇ ನಮ್ಮ ಗ್ರಾಮ ಪಂಚಾಯತಿಗೆ ಸ್ವಚ್ಛತಾ ಸ್ಲೋಗನ್ ಜಿಲ್ಲಾ ಮಟ್ಟದ ಪ್ರಶಸ್ತಿ ಬಂತು.
ಹ್ಮ್ ಹ್ಮ್
ನಂತರ ಗಾಂಧಿ ಗ್ರಾಮ ಪ್ರಶಸ್ತಿ ಕೂಡ ಬಂತು.
ಹ್ಮ್
ಮೊನ್ನೆ ಇದು ಅದೇ ಸ್ವಚ್ಛ ನಮ್ಮದು 15 ದಿವಸ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ತಾಲೂಕು ಮಟ್ಟದಲ್ಲಿ ನಾವು ದ್ವಿತೀಯ ಬಹುಮಾನವನ್ನು ಕೂಡ ಪಡೆದುಕೊಂಡಿದ್ದೇವೆ.
ಓಕೆ, ನಿಮ್ಮ ಜೊತೆಗೆ ಸಾಥ್ ನೀಡುವಂತ ಗ್ರಾಮದ ಪ್ರತಿಯೊಬ್ಬ ನಾಗರಿಕರು, ಅದರ ಜೊತೆಗೇನೆ ಗ್ರಾಮ ಪಂಚಾಯತ್ ಸದಸ್ಯರನ್ನ ಕೂಡ ಈ ಹೊತ್ತಿಗೆ ನೆನಪು ಮಾಡ್ಕೊಳ್ಬೇಕು.
ಖಂಡಿತ ಅವರು, ನಾನು ಹೇಳಬೇಕು ಅಂತ ಹೇಳಿದರೆ ನಾನು ಕೊನೆಗೆ ಅದನ್ನು ಹೇಳುವವಳು ಇಲ್ಲದಿದ್ದರೂ ಕೂಡ ನಮ್ಮ ಗ್ರಾಮ ಪಂಚಾಯತಿಗೆ ನನಗೆ ನಾನೊಬ್ಳು ಅಂತ ನಾನು ಯಾವತ್ತೂ ಹೇಳುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ನನ್ನ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಗ್ರಾಮವನ್ನು ಅಭಿವೃದ್ಧಿ ಪಥದತ್ತ ಕೊಂಡೋಗಲಿಕ್ಕೆ ನಮ್ಮ ಗ್ರಾಮ ಪಂಚಾಯತ್ನ ಆಡಳಿತ ಮಂಡಳಿ ಉಪಾಧ್ಯಕ್ಷರಾಗಿರ್ಬಹುದು, ನಮ್ಮ ಆಡಳಿತ ಮಂಡಳಿ ಎಲ್ಲ ಸದಸ್ಯರು ಕೂಡ, ಹಾಗೆಯೇ ನಮ್ಮ ಅಧಿಕಾರಿ ವರ್ಗದವರು, ಮುಖ್ಯವಾಗಿ ಅಧಿಕಾರಿ ವರ್ಗದವರು ಕೂಡ ನಮ್ಮ ಜೊತೆ ಸಾಥ್ ನೀಡಿದರೆ ಮಾತ್ರ ನಾವು ಅಲ್ಲಿ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ.
ಹ್ಮ್ ಹ್ಮ್
ಹಾಗೆ ನಮ್ಮ ಅಧಿಕಾರಿ ವರ್ಗದವರಾಗಿರ್ಬೋದು, ತಾಲೂಕು ಪಂಚಾಯತ್ ಅಧಿಕಾರಿ ವರ್ಗದವರು ಕೂಡ, EO ಕೂಡ ನಮಗೆ ತುಂಬ ನಮಗೆ ಸಪೋರ್ಟಿವ್ ಆಗಿದ್ದರು. ಹಾಗೆಯೇ ಮುಖ್ಯವಾಗಿ ನಮ್ಮ ಪಕ್ಷದ ಪ್ರಮುಖರು, ಅಂದರೆ ನನಗೆ ಮಾರ್ಗದರ್ಶನ ನೀಡ್ತಾ ಇರುವಂಥವರು ನಮ್ಮ ಪಕ್ಷದ ಪ್ರಮುಖರು, ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಅವರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸಬೇಕು. ಅಂದರೆ ಒಂದೊಬ್ಬರು ಅಂತಲ್ಲ, ನಾವು ಯಾರನ್ನು ಕೂಡ ಇಲ್ಲಿ ಹೆಸರನ್ನು ಉಲ್ಲೇಖ ಮಾಡುವಂಥ ಇದಿಲ್ಲ. ಅಂದರೆ ನಮ್ಮ ಎಲ್ಲರನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಹಾಗೆ ಮುಖ್ಯವಾಗಿ ನಮ್ಮ ಗ್ರಾಮಸ್ಥ ಬಂಧುಗಳು ಕೂಡ ನಮಗೆ ಸಂಪೂರ್ಣ ಸಹಕಾರವನ್ನು ನೀಡಿದ್ದಾರೆ. ಯಾವುದೇ ಒಂದು ಮುಖ್ಯವಾಗಿ ನಮಗೆ ಸಂಜೀವಿನಿ ಒಕ್ಕೂಟದವರು ನಾನು ಇಲ್ಲಿ ಖಂಡಿತವಾಗಿ ಹೇಳಲೇಬೇಕು. ಯಾಕಂತ ಹೇಳಿದರೆ ನಾವೊಂದು ಸ್ವಚ್ಛತೆ ಅಥವಾ ಯಾವುದೇ ಒಂದು ಕಾರ್ಯಕ್ರಮ ಅಲ್ಲಿ ಜನ ಸೇರಿಸಬೇಕು ಅಂತ ಹೇಳಿದರೆ ಅವರಿಗೊಂದು ಫೋನ್ ಮಾಡಿದರೆ ಆಯಿತು. ನಮ್ಮ MBK ಅವರು, LCRPಗಳು, ಕೃಷಿ ಸಖಿಗಳು, ಪಶು ಸಖಿ ಅಂತೇಳಿ ಅವರೆಲ್ಲ ಇದ್ದಾರೆ. ಅವರಿಗೆ ನಾವು ಒಕ್ಕೂಟದ ಅಧ್ಯಕ್ಷರಿದ್ದಾರೆ, ಅವರಿಗೆಲ್ಲ ನಾವು ಒಂದು ಹೇಳಿದರೆ ಸಾಕು, ಆ ಕೂಡಲೇ ಅವರು ನಾನು ಹೇಳಿದೆ ಅಂತ ಹೇಳುವಾಗ ಕೂಡಲೇ ಅವರು ಅಲ್ಲಿ ಜನರನ್ನೆಲ್ಲ ಸೆಟ್ ಮಾಡಿಕೊಂಡು, ಅವರ ಸದಸ್ಯರನ್ನು ಸೆಟ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಕ್ಕೆಲ್ಲ ಅವರು ಸಹಕಾರವನ್ನು ನೀಡ್ತಾ ಬಂದಿದ್ದಾರೆ. ಮುಖ್ಯವಾಗಿ ನಾವು ಸಂಜೀವಿನಿಯವರಿಗೆ ಪ್ರಥಮವಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ಗ್ರಾಮ ಪಂಚಾಯತ್ ಆಡಳಿತ ಮಂಡಳಿ ಸದಸ್ಯರಿಗೂ ಹಾಗೂ ಪಕ್ಷದ ಪ್ರಮುಖರಿಗೂ ಮತ್ತು ಗ್ರಾಮಸ್ಥರಿಗೂ ಕೂಡ ಅಭಿನಂದನೆಯನ್ನು. ಹಾಗೆಯೇ ನಮ್ಮ ಒಂದು ಈ ಎಲ್ಲ ವಿಚಾರಗಳನ್ನು ಅಲ್ಲಿಂದ ಡೆಲ್ಲಿ ತನಕ ತಲುಪಲಿಕ್ಕೆ ನಮ್ಮ ಮಾಧ್ಯಮದವರು ಕೂಡ ತುಂಬ ಸಹಕಾರ ನೀಡಿದ್ದೀರಿ. ಅಂದರೆ ಸುದ್ದಿ ಮಾಧ್ಯಮದ ಮೂಲಕ ನಮ್ಮ ಹೆಚ್ಚಿನ ಒಂದು ಪ್ರಚಾರ ಆಗ್ತಾ ಉಂಟು. ನಾವು ಯಾವುದೇ ಒಂದು ಫೋಟೋವನ್ನು ಹಾಕಿದರೂ, ಆ ಒಂದು ವಿಚಾರವನ್ನು ಹಾಕಿದರೂ ಕೂಡ ಅವರು ಅದನ್ನು, ಅಂದರೆ ನಾವು ಪ್ರಾಮಾಣಿಕವಾಗಿ ಅವರು ಕರ್ತವ್ಯ, ನೀವು ಮಾಧ್ಯಮದವರು ಪ್ರಾಮಾಣಿಕವಾಗಿ ಆ ಒಂದು ವಿಷಯವನ್ನು ಪ್ರಸಾರ ಮಾಡಿ ನಮ್ಮ ಗ್ರಾಮದ ಒಂದು ವಿಚಾರವನ್ನು ಡೆಲ್ಲಿ ತನಕ ತಲುಪಲಿಕ್ಕೆ ಸಾಧ್ಯ ಆಗಿದೆ.
ಓಕೆ, ನೀವು ಡೆಲ್ಲಿಗೆ ಹೋದಿದ್ದನ್ನ ಗ್ರಾಮ ಪಂಚಾಯತ್ನಲ್ಲಿ ಎಷ್ಟು ಸಂಭ್ರಮಿಸಿದ್ರು ಅಂತ ಪ್ರತಿಯೊಬ್ರು ಕೂಡ?
ಎಲ್ಲರೂ ಕೂಡ ಫೋನ್ ಮಾಡಿ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ.
ಹ್ಮ್
ಒಂದು 8-10 ಸ್ಥಳಗಳಲ್ಲಿ ನಮಗೆ ಅಭಿನಂದನೆಯನ್ನು ಕೂಡ, ಒಂದು ಸನ್ಮಾನವನ್ನು ಕೂಡ ಮಾಡಿದ್ದಾರೆ, ಅಂದರೆ ಅಭಿನಂದನೆಯನ್ನು ಕೂಡ ಮಾಡಿದ್ದಾರೆ.
ಹ್ಮ್ ಹ್ಮ್
ನಮ್ಮ ಸಂಜೀವಿನಿಯ ಸದಸ್ಯರು ಮಾಡಿದರು, ನಂತರ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಮಾಡಿದರು, ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಮಾಡಿದರು, ಅಧಿಕಾರಿಗಳೆಲ್ಲ ಸೇರಿಕೊಂಡು, ನಂತರ ತಾಲೂಕು ಪಂಚಾಯತ್ನಲ್ಲಿ ಮಾಡಿದರು, ನಂತರ ಬಿಜೆಪಿ, ನಮ್ಮ ಬಿಜೆಪಿ ಗ್ರಾಮ ಸಮಿತಿ ವತಿಯಿಂದ ಮಾಡಿದರು, ನಂತರ ತಾಲೂಕು ಮಂಡಲದ ವತಿಯಿಂದ ಕೂಡ ನಮಗೆ ಸನ್ಮಾನವನ್ನು ಮಾಡಿ ಶುಭವನ್ನು ಹಾರೈಸಿದ್ದಾರೆ.
ಹ್ಮ್ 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 ಓಕೆ, ಅಲ್ಲಿ ಹ್ಮ್ ಹ್ಮ್
ನಂತರ ಎಲ್ಲ ಕಡೆಯಿಂದ ವಾಟ್ಸಪ್ ಸಂದೇಶಗಳು, ಫೇಸ್ಬುಕ್ಕಲ್ಲೆಲ್ಲ ನಮಗೆ.
ಹ್ಮ್ ಓಕೆ, ಅಲ್ಲಿಂದ ದಿಲ್ಲಿಗೆ ಹೋದಂತಹ ಅನುಭವವನ್ನ ಹಂಚಿಕೊಂಡ್ರಿ. ಇದ್ರ ಜೊತೆಗೆ ಇವಾಗ ಕೊನೆಯದಾಗಿ ಹೇಳಬೇಕು, ಇಲ್ಲಿಂದ ಅಲ್ಲಿಗೆ ಹೋಗುವಂತ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಟೋಟಲಿ ಆಗಿ?
ನಾವು ಫಸ್ಟ್ ಇಲ್ಲಿಂದ ಬ್ಯಾಂಗ್ಳೂರು ತನಕ ಟ್ರೈನಲ್ಲಿ ಹೋದ್ವಿ, AC ಕೋಚಲ್ಲಿ ಹೋಗಿದ್ದೆವು.
ಹ್ಮ್ ಹ್ಮ್ ಹ್ಮ್
ನಂತರ ಅಲ್ಲಿಂದ ವಿಮಾನದ ಮೂಲಕ ನವದೆಹಲಿಗೆ ತಲುಪಿದೆವು.
ಹ್ಮ್ ಹ್ಮ್
ಅಲ್ಲಿ ನಮಗೆ ಅಂದರೆ ನಮಗೆ ಉಳ್ಕೊಳ್ಳಿಕ್ಕೆ ಒಂದು ಉತ್ತಮವಾದಂತಹ ರೂಮ್ ವ್ಯವಸ್ಥೆ ಎಲ್ಲ ಮಾಡಿದರು ನಮಗೆ.
ಹ್ಮ್ ಹ್ಮ್
ಅಂದರೆ ನಾವು ಇಬ್ಬಿಬ್ಬರು ಹೆಚ್ಚಿನ ನಾಮಿನಿ ಗಂಡ ಹೆಂಡತಿ ಹೋಗಿದ್ದೇವಲ್ಲ, ಆ ಕಾರಣದಿಂದ ಒಂದೊಂದು ರೂಮನ್ನು ಕೂಡ ಕೊಟ್ಟಿದ್ದರು.
ಹ್ಮ್ ಹ್ಮ್
ಬಹಳ ಉತ್ತಮವಾಗಿತ್ತು ಅಲ್ಲಿ ವ್ಯವಸ್ಥೆ ಎಲ್ಲ. ಫುಡ್ ಮಾತ್ರ ನಮಗೆ ಸ್ವಲ್ಪ ಅಡ್ಜಸ್ಟ್ ಆಗಲಿಕ್ಕೆ ಕಷ್ಟ ಆಯಿತು.
ಹ್ಮ್ <laughs> ಹ್ಮ್ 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 ವೆದರ್ ಕೂಡ ಚೇಂಜ್.
ಅಂದರೆ ನಮ್ಮದು ಇಲ್ಲಿ ಬಾಯ್ಲ್ ರೈಸ್ ಎಲ್ಲ, ನಾವು ಅಲ್ಲೆಲ್ಲ ವೈಟ್ ಒಂಥರ ನೀರಿನ ವೆದರ್ ಕೂಡ ಸ್ವಲ್ಪ ಚೇಂಜ್.
ಹ್ಮ್ ಹ್ಮ್
ಆದರೂ ದೇವರ ದಯದಿಂದ ಏನು ಆರೋಗ್ಯದಲ್ಲಿ ಏನು ಏರುಪೇರು ಆಗಲಿಲ್ಲ, ಏನೋ ಒಳ್ಳೆ ಉತ್ಸಾಹದಿಂದಲೇ ಇದೆ.
ಹ್ಮ್ ನಿಮ್ಗೆ ಗೈಡ್ ಮಾಡ್ಲಿಕ್ಕೆ ಅಂತ ಯಾರಾದ್ರೂ ಇದ್ರಾ ಹೇಗೆ?
ನಮಗೆ ಗೈಡ್ ಮಾಡಲಿಕ್ಕೆ ಅಂತೇಳಿ ಜಿಲ್ಲಾ ಪಂಚಾಯತ್ನ ರಾಜ್ಯ ಇವರು JJM ಅಧಿಕಾರಿ ಒಬ್ಬರು ಜಗದೀಶ್ ಅಂತೇಳಿದ್ರು.
ಹ್ಮ್ ಹ್ಮ್
ಅವರು ತುಂಬ ಒಳ್ಳೆಯ ರೀತಿಯಿಂದ ನಮಗೆ ಸಪೋರ್ಟಿವ್ ಮಾಡಿದರು.
ಹ್ಮ್
ನಮ್ಮನ್ನು ಕರ್ಕೊಂಡು ಹೋಗಿ ಬರುವಲ್ಲಿ ಇಲ್ಲಿ ತಂದು ಬಿಡುವಷ್ಟರ ತನಕ, ಬೆಂಗಳೂರು ತಲುಪುವಷ್ಟರ ತನಕ ಅವರು ಜವಾಬ್ದಾರಿಯಿಂದ, ಅಂದರೆ ಎಲ್ಲ ಕಡೆ ಕೂಡ ಅವರು ಉತ್ತಮ ರೀತಿಯಲ್ಲಿ ನಮಗೆ ಒಳ್ಳೆಯ ರೀತಿಯಿಂದ ಸಹಕಾರವನ್ನು ನೀಡಿದ್ದಾರೆ.
ಹ್ಮ್ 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 ಓಕೆ, ಯಾರನ್ನಾದ್ರೂ ಮಾತನಾಡುವಂತಹ ಪ್ರಯತ್ನಗಳು ಈ ತರ ಏನಾದ್ರೂ ಆಯ್ತಾ ಅಲ್ಲಿರುವಂತಹ ವ್ಯಕ್ತಿಗಳಲ್ಲಿ?
ಅದೇ ಮಾತನಾಡಬೇಕು ಅಂತ ನಾವು MP ಅವರನ್ನೆಲ್ಲ ಅಂದರೆ ಮೊದಲೇ ಮಾತಾಡಿದೆವು.
ಹ್ಮ್
ಅಂದರೆ ಅಲ್ಲಿ ನಮಗೆ ಆ ಅವಕಾಶ ಸಿಗಲಿಲ್ಲ.
ಹ್ಮ್
ಯಾಕೆ ಅಂದರೆ ಅಲ್ಲಿ ಅಷ್ಟು ಕಾರ್ಯಕ್ರಮಗಳು ಒಂದಲ್ಲ ಒಂದು ಒಂದಲ್ಲ ಒಂದು ನಮಗೆ ಎಲ್ಲ ಒಂದು ಟೈಮ್ ಟೇಬಲ್ ಹಾಕಿ ಕಲಿಸಿಕೊಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ಅಂದರೆ ಇಷ್ಟೊತ್ತಿಗೆ ಏಳಬೇಕು, ಇಷ್ಟೊತ್ತಿಗೆ ನಾವು ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಬೇಕು, ಇಷ್ಟೊತ್ತಿಗೆ ಅಲ್ಲಿಂದ ಬರಬೇಕು, ಇಷ್ಟೊತ್ತಿಗೆ ಅಂದರೆ ಹೀಗೆ ಎಲ್ಲವನ್ನು ಕೂಡ.
ಹ್ಮ್
ಅಂದರೆ ಅಲ್ಲಿ ಹೊರಗಡೆ ಹೋಗುವಂತಹ ಸಂದರ್ಭವೇ ನಮಗೆ ಸಿಗಲಿಲ್ಲ. ಸ್ವಲ್ಪ ಅವರ ಗಾಡಿಯಲ್ಲೇ ನಾವು ಹೋಗಬೇಕಷ್ಟೇ ಹೊರತು ಮತ್ತೆ ಮತ್ತೆ ಅವರು ನೆಕ್ಸ್ಟ್ ಬರುವ ಫ್ಲೈಟನ್ನು ಕೂಡ ಬುಕ್ಕಿಂಗ್ ಮಾಡಿದರು ಡೇಟ್.
ಹ್ಮ್
ಹಾಗೆ ನಮಗೆ ಬೇರೆ ಎಲ್ಲೂ ಕೂಡ ಹೋಗುವ ಹಾಗಿರಲಿಲ್ಲ.
ಹ್ಮ್ ಹ್ಮ್ ಎಲ್ಲೋ ಕ್ಷಣ ಮಾತ್ರದಲ್ಲಿ ಆಯ್ತು ಅನ್ನೋ ರೀತಿ ಆಗಿ ಆಯ್ತು.
ಅದೇ ಅದೇ ಹಾಗೆ ಹಾಗೆ ಇರಬೇಕಿತ್ತು ಅಂತ ಅನಿಸ್ತಾಯಿತ್ತು.
ಸ್ವಲ್ಪ ಟೈಮ್ ಇರಬೇಕಿತ್ತು ಅಂತ ಏನಾದ್ರು ಅನಿಸ್ತಾ? <laughs> ಹ್ಮ್
ಆದರೆ ನಾವು ನಮ್ಮ ಈಚೆ ಮನೆಯನ್ನೆಲ್ಲ ಬಿಟ್ಟು ಹೋಗುವಾಗ ಸ್ವಲ್ಪ.
ಓಕೆ. ಗ್ರಾಮ ಪಂಚಾಯತ್ನಲ್ಲಿ ನೀವು ಮಾಡಿದಂತಹ ಇಷ್ಟೊಂದು ಅಭಿವೃದ್ಧಿ ಕಾರ್ಯಗಳು, ಅವಿರತವಾಗಿ ಶ್ರಮ ವಹಿಸಿದ್ದಕ್ಕಾಗಿ ನಿಮಗೆ ಇಷ್ಟೊಂದು ರೀತಿಯಾದಂತಹ ವಿಶೇಷ ಅತಿಥಿಯಾಗಿ ಆಹ್ವಾನ ಸಿಕ್ಕಿರುವಂಥದ್ದು. ಹಾಗಾಗಿ ಇಲ್ಲಿಯವರೆಗೆ ನಿಮಗೆ ಗ್ರಾಮ ಪಂಚಾಯತ್ನಲ್ಲಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುವಂಥ ಹೊತ್ತಿನಲ್ಲಿ ಸಹಕಾರ ಮಾಡಿದಂಥ ಎಲ್ಲರಿಗೂ ಕೂಡ ನಮ್ಮ ಸುದ್ದಿವಾಹಿನಿಯ ಮೂಲಕ ಏನು ಹೇಳ್ತೀರಾ ಅಂತ ಕೊನೆಯದಾಗಿ?
ನಮಗೆ ಎಷ್ಟೆಲ್ಲ ಒಂದು ನಾನು ಹಳ್ಳಿಯಿಂದ ಡೆಲ್ಲಿಗೆ ಅಂತ ಅಂದರೆ ಎಷ್ಟು ಹೋಗಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಂತಹ ಪ್ರಥಮವಾಗಿ JJM ಅಧಿಕಾರಿ ವರ್ಗದವರಿಗೆ, ಇಂಜಿನಿಯರ್ ಅವರಿಗೆ ಹಾಗೂ ತಾಲೂಕು ಪಂಚಾಯತ್ನ EO ಅವರಿಗೆ ಹಾಗೂ ಆಡಳಿತ ಸಿಬ್ಬಂದಿ ವರ್ಗದವರಿಗೂ ಹಾಗೂ ನಮ್ಮ ಗ್ರಾಮ ಪಂಚಾಯತ್ನ ಆಡಳಿತ ಮಂಡಳಿಯ ಸದಸ್ಯರಿಗೂ, ಅಧಿಕಾರಿ ವರ್ಗದವರಿಗೂ ಹಾಗೂ ಅಂದರೆ ಗ್ರಾಮದ ಅಭಿವೃದ್ಧಿಯಲ್ಲಿ ನನಗೆ ಸಹಕಾರ ನೀಡಿದಂತಹ, ನನಗೆ ಮಾರ್ಗದರ್ಶನ ನೀಡಿದಂತಹ ನಮ್ಮ ಪಕ್ಷದ ಪ್ರಮುಖರಿಗೂ, ಹಾಗೆ ಆಡಳಿತದಲ್ಲಿ ನಮಗೆ ಕೆಲಸ ಕಾರ್ಯಗಳಲ್ಲಿ ಸಹಕಾರ ನೀಡ್ತಾ ಇರುವಂತಹ ಸಂಜೀವಿನಿ ಒಕ್ಕೂಟಕ್ಕೂ, ಆಶಾ ಕಾರ್ಯಕರ್ತೆಯವರು, ಅಂಗನವಾಡಿಯವರು, ಹಾಗೆಯೇ ಆರೋಗ್ಯ ಇಲಾಖೆಯವರಿಗೂ, ಮತ್ತು ಎಲ್ಲ ನಮ್ಮ ಗ್ರಾಮಸ್ಥ ಬಂಧುಗಳಿಗೂ ಕೂಡ ನಾನು ಮಾಧ್ಯಮ ಮಿತ್ರರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಓಕೆ ಮೇಡಮ್, ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿ ಗ್ರಾಮದ ಅಭಿವೃದ್ಧಿಯನ್ನ ಮಾಡ್ತಾ ಇದ್ರೆ ಮುಂದಿನ ಟರ್ಮಲ್ಲಿ ಕೂಡ ಅವಕಾಶ ಸಿಕ್ಕಿದ್ರೆ ಅಲ್ಲಿ ಕೂಡ ಅಭಿವೃದ್ಧಿ ಕಾರ್ಯಗಳನ್ನು ಖಂಡಿತವಾಗ್ಲಿ ಮಾಡ್ತೀರಾ. ನಿಮ್ಮ ಯಾವೆಲ್ಲ ಯೋಜನೆಗಳು ಕನಸುಗಳಿದೋ ಅದೆಲ್ಲ ಕೂಡ ಸಹಕಾರ ಆಗ್ಲಿ ಅಂತ ನಾವು ಆಶಿಸ್ತಾ ಅವಕಾಶ ಕೊಟ್ಟಿದ್ದಕ್ಕಾಗಿ, ಇಲ್ಲಿವರೆಗೆ ಬಂದಿದ್ದಕ್ಕಾಗಿ ಧನ್ಯವಾದಗಳು ಮೇಡಮ್. ಒಂದು ಕಾಲ ಇತ್ತು ಹೆಣ್ಣು ಅಬಲೆ ಅನ್ನುವಂಥದ್ದು, ಆದರೆ ಈಗ ಕಾಲ ಬದಲಾಗಿದೆ. ಹೆಣ್ಣು ಅಬಲೆಯಲ್ಲ ಸಬಲೆ ಅನ್ನುವಂಥದ್ದನ್ನ ಎಲ್ಲ ಕ್ಷೇತ್ರದಲ್ಲಿ ಕೂಡ ಹೆಣ್ಣು ಮಕ್ಕಳು ತೋರಿಸಿಕೊಟ್ಟಿದ್ದಾರೆ. ಇವತ್ತು ಒಂದು ಹೆಣ್ಣಾಗಿ, ಮಹಿಳೆಯಾಗಿ ನವದೆಹಲಿಗೆ ಹೋಗಿ ಅಲ್ಲಿ ಕರ್ತವ್ಯ ಪಥದಲ್ಲಿ ನಡೆದಂತಹ 77ನೇ ವರ್ಷದ ಗಣರಾಜ್ಯೋತ್ಸವವನ್ನ ಮೇಡಮ್ ಸಂಭ್ರಮಿಸಿದ್ದಾರೆ. ಇವತ್ತು ಅವರ ಬಗ್ಗೆ ಮಾತನಾಡಿದ್ವಿ. ಅದರ ಜೊತೆಗೇನೆ ವಿಶೇಷವಾಗಿ ಗ್ರಾಮ ಪಂಚಾಯತ್ನ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಕೂಡ ಮಾತನಾಡಿದ್ವಿ. ತುಂಬಾ ಜನರಲ್ಲಿ ಪ್ರಶ್ನೆ ಇರ್ಬೋದು, ಅವರು ದೆಹಲಿಗೆ ಹೋದ್ರು ಅದನ್ನ ಮಾತ್ರ ಮಾತಾಡ್ಬೋದಾಗಿತ್ತು ಅಂತ. ಆದರೆ ಅವ್ರು ಯಾಕೆ ದೆಹಲಿಗೆ ಹೋದ್ರು, ಅವರನ್ನ ಅಲ್ಲಿ ಕರಿಬೇಕು ಅಂತ ಹೇಳಿದ್ರೆ ಅವರು ಗ್ರಾಮದಲ್ಲಿ ಮಾಡಿದಂತಹ ಸಾಧನೆಗಳು ಏನು ಅನ್ನೋದನ್ನ ಕೂಡ ನಿಮ್ಮ ಮುಂದೆ ಇಡಬೇಕಾಗಿತ್ತು. ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ತ್ರಿವೇಣಿ ಪಲ್ಲತ್ತಾರು ಅವರು ಗ್ರಾಮಕ್ಕಾಗಿ ಯಾವೆಲ್ಲ ಕೆಲಸಗಳನ್ನ ಮಾಡಿದ್ದಾರೆ, ಈ ಒಂದು ಕೆಲಸದಿಂದಾಗಿ ಅವರಿಗೆ ಸಂದಂತಹ ವಿಶೇಷವಾಗಿರುವಂತಹ ಸನ್ಮಾನ ಅಂತ ಹೇಳಿದ್ರೇನೆ ತಪ್ಪಾಗ್ಲಿಕ್ಕಿಲ್ಲ. ಅಷ್ಟೊಂದು ವಿಶೇಷವಾಗಿರುವಂತಹ ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂತಹ ಭಾಗ್ಯ ಅವರಿಗೆ ಸಂದಿರುವಂಥದ್ದು. ಹಾಗಾಗಿ ಇನ್ನು ಮುಂದೆ ಯಾವೆಲ್ಲ ಯೋಜನೆಗಳು ಇದು ಅವೆಲ್ಲವೂ ಕೂಡ ಸಕ್ಸಸ್ ಆಗಲಿ ಅಂತ ಆಶಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಕ್ಯಾಮರಾ ಪರ್ಸನ್ ಕಾರ್ತಿಕ್ ಜೊತೆ Sumitra B, suddi news, Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.